ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಾವು ಅಧ್ಯಾಯ ನಾಲ್ಕರ ಕಡೆ ನೋಡೋಣ. ನಾವು ಹಿಂದಿನ ಒಂದು ತರಗತಿಯಲ್ಲಿ ಸಮೀಕರಣಗಳು ಅಂತಕ್ಕಂಥದ್ದನ್ನ ತಿಳ್ಕೊಂಡಿದ್ದೀವಿ. ಅದರ ಮುಂದುವರಿದ ಭಾಗವಾಗಿಯೇ ಇವತ್ತು ಅಧ್ಯಾಯ ನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥದ್ದು ವರ್ಗ ಸಮೀಕರಣಗಳು ಅಂತ. ಏನದ ಅಧ್ಯಾಯ ನಮಗೆ? ನಾಲ್ಕು. ಈ ಅಧ್ಯಾಯ ನಾಲ್ಕರಲ್ಲಿ ವರ್ಗ ಸಮೀಕರಣಗಳಲ್ಲಿ ನಾವು ಈಗಾಗಲೇ ಹಿಂದಿನ ತರಗತಿಯಲ್ಲಿ ಸಮೀಕರಣ ಎಂದರೆ ಏನು, ಸಮೀಕರಣದಲ್ಲಿ ಎಷ್ಟು ವಿಧಗಳು ಅಂತಕ್ಕಂಥದ್ದನ್ನ ತಿಳ್ಕೊಂಡಿದ್ದೀವಿ, ಹೌದಾ? ಸೊ ಇದರಲ್ಲಿ ಸಮೀಕರಣ ಅಂತಕ್ಕಂಥದ್ದು ಎರಡು ಪದಗಳ ನಡುವೆ ಸಮತ್ವವನ್ನ ಸೂಚಿಸುವುದಕ್ಕೆ ನಾವು ಏನೆನ್ನುತ್ತೇವೆ? ಹಾಗಾಗಿ ಸಮೀಕರಣದಲ್ಲಿ ಎರಡು ವಿಧಗಳು ಅಂತಕ್ಕಂಥದ್ದನ್ನು ಕೂಡ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿವೆ. ಸಮೀಕರಣದಲ್ಲಿ ಒಂದು ರೇಖಾತ್ಮಕ ಸಮೀಕರಣ, ಇನ್ನೊಂದು ವರ್ಗ ಸಮೀಕರಣ. ಹಾಗಾಗಿ ಇವತ್ತು ನಾವು ಅಧ್ಯಾಯ ನಾಲ್ಕರ ವರ್ಗ ಸಮೀಕರಣ ಅಂದ್ರೆ ಏನು ಅಂತಕ್ಕಂಥದ್ದನ್ನ ತಿಳಿದುಕೊಳ್ಳೋಣ. ಸೊ ವರ್ಗ ಸಮೀಕರಣದ ಅರ್ಥವನ್ನ ನೋಡುವುದಾದರೆ, ಇಲ್ಲಿ ವರ್ಗ ಸಮೀಕರಣ ಅಂತಂದ್ರೆ ಆ ಕೊಟ್ಟಿರ್ತಕ್ಕಂಥ ಚರಾಕ್ಷರದ ಗರಿಷ್ಠ ಘಾತ ಎಷ್ಟಾಗಿರ್ಬೇಕು? ಎರಡಾಗಿರಬೇಕು, ಹೌದಾ? ಚರಾಕ್ಷರದ ಗರಿಷ್ಠ ಘಾತವು ಎರಡು ಆಗಿದ್ದರೆ ಇದನ್ನ ನಾವು ಏನೆನ್ನುತ್ತೇವೆ? ವರ್ಗ ಸಮೀಕರಣ, ಹೌದಾ? ಸೊ ಇಲ್ಲಿ ವರ್ಗ ಸಮೀಕರಣದ ಅರ್ಥವನ್ನು ಹೇಳಿ ಅಂತಂದ್ರೆ, ಚರಾಕ್ಷರದ ಚರಾಕ್ಷರದ ಗರಿಷ್ಠ ಘಾತವು ಎರಡು ಆಗಿದ್ದರೆ ಅದನ್ನು ವರ್ಗ ಸಮೀಕರಣ ಎನ್ನುವುದು. ಇಲ್ಲಿ ನಾವು ವರ್ಗ ಸಮೀಕರಣಕ್ಕೆ ಒಂದು ಉದಾಹರಣೆಯನ್ನು ಕೊಡುವುದಾದರೆ, x square plus one is equal to one forty five ಅಂತಕ್ಕಂಥದ್ದನ್ನು. ಇಲ್ಲಿ x ಅಂತಕ್ಕಂಥ ಚರಾಕ್ಷರದ ಗರಿಷ್ಠ ಘಾತ ಎಷ್ಟಿದೆ? ಎಷ್ಟಾಗಿದೆ? ಎರಡು. ಹಾಗಾಗಿ ಇದು ಒಂದು ವರ್ಗ ಸಮೀಕರಣ. ಸರ್, ಚರಾಕ್ಷರದ ಗರಿಷ್ಠ ಘಾತವು ಕೇವಲ ಎರಡಾಗಿದ್ರೆ ಮಾತ್ರನೇ ನಾವು ಅನ್ಬೋದಾ, ಮತ್ತು ಎರಡು ಮತ್ತು ಒಂದನ್ನು ಆಗಿದ್ರು ಕೂಡ ಅನ್ಬೋದಾ ಅಂತಕ್ಕಂಥದ್ದೊಂದು ಪ್ರಶ್ನೆ ಬಂದಾಗ ನಾವು ಇಲ್ಲಿ ಎರಡು ರೀತಿಯಾದಂತ ವರ್ಗ ಸಮೀಕರಣವನ್ನ ನೋಡ್ತೀವಿ. ಒಂದು ಚರಾಕ್ಷರದ ಗರಿಷ್ಠ ಎರಡು ಮಾತ್ರ ಇರ್ತಕ್ಕಂಥದ್ದು. ಇನ್ನೊಂದು ಏನ್ ನೋಡ್ತೀವಪ್ಪ ಅಂತಂದ್ರೆ x square minus three x plus five is equal to zero ಅಂತ ತಗೊಂಡಾಗ ಇಲ್ಲಿ ಎಕ್ಸ್ ಸ್ಕ್ವಯರ್ ನ ಗರಿಷ್ಠ ಘಾತ ಎಷ್ಟಿದೆ?
ಇಲ್ಲಿ ಎಕ್ಸ್ ಎಕ್ಸ್ ನ ಗರಿಷ್ಠ ಘಾತ ಎಷ್ಟಿದೆ? ಸೊ ಈ ಒಂದೇ ಸಮೀಕರಣದಲ್ಲಿ ಎಕ್ಸ್ ಚರಾಕ್ಷರದ ಘಾತಾಂಕಗಳು ಎರಡು ಮತ್ತು ಒಂದು ಬಂದಿರುವುದರಿಂದ ಇದನ್ನು ಕೂಡ ನಾವು ವರ್ಗ ಸಮೀಕರಣ ಎನ್ನುತ್ತೇವೆ. ಹೌದಾ? ಎರಡು ರೀತಿಯಾದಂತ ಸಮೀಕರಣ ವರ್ಗ ಸಮೀಕರಣವನ್ನ ನೋಡ್ತೀವಿ. ಗರಿಷ್ಠ ಘಾತ ಎರಡು ಆಗಿರ್ತಕ್ಕಂಥ ಒಂದು ಸಮೀಕರಣ, ಇನ್ನೊಂದು ಗರಿಷ್ಠ ಘಾತ ಎರಡು ಮತ್ತು ಒಂದನ್ನು ಆಗಿರ್ತಕ್ಕಂಥ ಸಮೀಕರಣ. ಹೌದಿಲ್ಲ? ಸೊ ಇವೆರಡು ಸಮೀಕರಣಕ್ಕೆ ಉದಾಹರಣೆ ಕೊಡುವುದಾದರೆ ಸಮೀಕರಣದ ವಿಧಗಳನ್ನು ಕೂಡ ನಾವು ಇದರ ಮೇಲೆ ನಿರ್ಧಾರ ಮಾಡಬಹುದು, ಮಾಡ್ಬೋದಾ? ಹಾಗಾಗಿ ವರ್ಗ ಸಮೀಕರಣದಲ್ಲಿ ಎಷ್ಟು ವಿಧಗಳಿವೆ ಅಂತಂದ್ರೆ ಎರಡು ವಿಧಗಳು ಅಂತ ಹೇಳ್ಬೇಕು. ಹೌದಾ? ಒಂದು ಶುದ್ಧ ವರ್ಗ ಸಮೀಕರಣ, ಇನ್ನೊಂದು ಮಿಶ್ರ ವರ್ಗ ಸಮೀಕರಣ ಅಂತ ಬರೆಯೋಣ. ಬರ್ಕೊಳ್ಳಿ. ವರ್ಗ ಸಮೀಕರಣದ ವಿಧಗಳು, Types of equations. Types of equations. There are two types of equations. ವರ್ಗ ಸಮೀಕರಣದಲ್ಲಿ ಎರಡು ವಿಧಗಳಿವೆ. ಒಂದು ಶುದ್ಧ ವರ್ಗ ಸಮೀಕರಣ, ಇನ್ನೊಂದು ಅಶುದ್ಧ ಅಥವಾ ಮಿಶ್ರ ವರ್ಗ ಸಮೀಕರಣ ಅಂತ. ಮಿಶ್ರ ವರ್ಗ ಸಮೀಕರಣ. ಇಲ್ಲಿ ಶುದ್ಧ ವರ್ಗ ಸಮೀಕರಣ ಅಂತಂದ್ರೆ ಎದಕ್ಕೆ ಅನ್ಬೇಕು ಅಂತಂದ್ರೆ ಚರಾಕ್ಷರದ ಗರಿಷ್ಠ ಘಾತವು ಕೇವಲ ಎರಡು ಆಗಿರಬೇಕು. ಎಷ್ಟಾಗಿರ್ಬೇಕು? ಚರಾಕ್ಷರದ ಗರಿಷ್ಠ ಘಾತವು ಎರಡು ಆಗಿದ್ದರೆ ಅದನ್ನ ನಾವು ಶುದ್ಧ ವರ್ಗ ಸಮೀಕರಣ ಎನ್ನುತ್ತೇವೆ. ಹೌದಾ? ಅದೇ ರೀತಿಯಾಗಿ ಮಿಶ್ರ ಅಂತಂದ್ರೆ ಚರಾಕ್ಷರದ ಗರಿಷ್ಠ ಘಾತ ಎರಡು ಮತ್ತು ಒಂದನ್ನು ಹೊಂದಿರಬೇಕು. ಏನು ಹೊಂದಿರಬೇಕು? ಎರಡು ಮತ್ತು ಚರಾಕ್ಷರದ ಗರಿಷ್ಠ ಘಾತ ಎರಡು ಮತ್ತು ಒಂದನ್ನು ಹೊಂದಿದ್ದರೆ ಅದನ್ನ ನಾವು ಏನೆನ್ನುತ್ತೇವೆ? ಮಿಶ್ರ ವರ್ಗ ಸಮೀಕರಣ ಎನ್ನುತ್ತೇವೆ. ಹೌದಾ? ಸೊ ಇಲ್ಲಿ ನಾವು ಮಿಶ್ರ ವರ್ಗ ಸಮೀಕರಣವನ್ನ ನೋಡೋದಾದರೆ ಮುಂದಿನ ಒಂದು ತರಗತಿಯಲ್ಲಿ ನೋಡೋಣ.